ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣವನ್ನು ಪ್ರಧಾನಿ narendra modi ವಾರಾಣಸಿಯಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ರೈತರ ಖಾತೆಗಳಿಗೆ ಆನ್ಲೈನ್ ಮೂಲಕ ಬಿಡುಗಡೆ ಮಾಡಿದರು. 20ನೇ ಕಂತಿನಲ್ಲಿ ದೇಶದ 9 ಕೋಟಿ 70 ಲಕ್ಷ ರೈತರು ಫಲಾನುಭವಿಗಳಾಗಿದ್ದು, 20,500 ಕೋಟಿ ರೂಪಾಯಿಗೂ ಅಧಿಕ ಮೊತ್ತವನ್ನು ಅರ್ಹ ರೈತರ ಖಾತೆಗಳಿಗೆ ಜಮೆ ಮಾಡಲಾಗಿದೆ. ದಾವಣಗೆರೆ ಜಿಲ್ಲೆಗೆ 24.25 ಕೋಟಿ ರೂಪಾಯಿ ಕೃಷಿ ಸಮ್ಮಾನ್ ಹಣ ಸಂದಾಯವಾಗಿದ್ದು, 1,18,480 ರೈತರಿಗೆ ಹಣ ದೊರೆತಿದೆ. ಈ ಕುರಿತು ದೂರದರ್ಶನದೊಂದಿಗೆ ರೈತರು ಸಂತಸ ಹಂಚಿಕೊಂಡಿದ್ದಾರೆ.
ಅಮೌಂಟ್ ಹಾಕಿರೋದ್ರಿಂದ ನಾವು ರಸಗೊಬ್ಬರ ಕೊಂಡ್ಕೊಳ್ಳೋದಿಕ್ಕೆ, ನಾವು ಕೂಲಿ ಕೊಡೋದಿಕ್ಕೆ, ನಾವು ವ್ಯವಸಾಯ ಮಾಡೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ.
ಫಲಾನುಭವಿ ಆಶಾ, ತಮಗೆ 20ನೇ ಕಂತಿನ ಕೃಷಿ ಸಮ್ಮಾನ್ ಹಣ ಕೃಷಿ ಸಂಬಂಧಿತ ಚಟುವಟಿಕೆಗೆ ಆರ್ಥಿಕ ನೆರವು ದೊರೆತಂತಾಗಿದೆ ಎಂದರು.
ಈಗೆಲ್ಲ ನಾವು ಮೆಕ್ಕೆಜೋಳ ಹಾಕಿದ ಮೇಲೂ ನಾವು ಏನಾರು ಬಳಸ್ಕೊಬೇಕು ಅಂತಂದ್ರೆ ಈಗ ನ್ಯಾನೋ ಯೂರಿಯಾ ಅಂತ ಬಂದಿದೆ. ನ್ಯಾನೋ ಯೂರಿಯಾ ನಾವು ಫಸ್ಟ್ ಗೊಬ್ಬರ ಬಳಸ್ತಾ ಇದ್ವಿ ಯೂರಿಯಾನ, ಅದ್ರ ಬದಲು ನ್ಯಾನೋ ಯೂರಿಯಾ ಅಂತ ಬಂದಿದೆ. ಅದು ಸ್ಪ್ರೇ ಮಾಡೋದು. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ನ್ಯಾನೋ ಯೂರಿಯಾನ ನಾವು ಸ್ಪ್ರೇ ಮಾಡೋದ್ರಿಂದ ಅದು ಕ್ಲೀನ್ ಆಗಿ ಗಿಡಗಳು ಅಬ್ಸರ್ವ್ ಮಾಡ್ಕೊಂಡು ಬೇಗ ಅದರಲ್ಲಿರೋದು ಏನು ಅದ್ರಲ್ಲಿರೋ ಪೋಷಕಾಂಶ ಅದನ್ನೆಲ್ಲ ಹೇಳ್ಕೊಂಡು ನಮಗೆ ಒಳ್ಳೆ ಬೆಳವಣಿಗೆ ಕೊಡುತ್ತೆ.
ಮತ್ತೋರ್ವ ಫಲಾನುಭವಿ ಶಮೀನ್ ಬಾನು, ಕೃಷಿ ಸನ್ಮಾನ ಯೋಜನೆ ಅಡಿಯಲ್ಲಿ ದೊರೆತ ಹಣದಿಂದ ರಸಗೊಬ್ಬರ, ಬೀಜ ಖರೀದಿ ಹಾಗೂ ಕೃಷಿ ಕೂಲಿ ಕಾರ್ಮಿಕರಿಗೆ ನೀಡಲು ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಹೊಲ ಇದೆ, ನಾವು ಹೊಲದಲ್ಲಿ ಎಲಿ ಬಳ್ಳಿ ಭತ್ತ ಹಾಕ್ತಿವಿ. ನಮ್ಗೆ ಈ ಸರಿ ಕಿಸಾನ್ ಸನ್ಮಾನ್ ನಿಧಿಯ 20ನೇ ಕಂತಿನ ಹಣ ಜಮಾ ಆಗಿದೆ. ನಮ್ಗೆ ವ್ಯವಸಾಯಕ್ಕೆ ತುಂಬಾ ಅನುಕೂಲ ಆಗಿದೆ. ಗೊಬ್ಬರ ಬೀಜ ತಗೊಳಕ್ಕೆ ಮತ್ತೆ ಕೂಲಿ ಕೊಡಕ್ಕೆಲ್ಲ ತುಂಬಾ ಸಹಾಯ ಆಗುತ್ತೆ. ನಮ್ ಏರಿಯಾದಲ್ಲಿ ತುಂಬಾ ಮಳೆ ಚೆನ್ನಾಗಾಗಿದೆ. ಹಾಗಾಗಿ ನಮ್ಗೆ ಗೊಬ್ಬರ ತಗೊಳಕ್ಕೆ ಆಗ್ಲಿ ಬೀಜಕ್ಕಾಗ್ಲಿ ತುಂಬಾ ಉಪಯೋಗ ಆಗ್ತಾ ಇದೆ.
ಅವಿನಾಶ್ ರೈತರಿಗೆ ಮುಂಗಾರು ಹಂಗಾಮಿನಲ್ಲಿ ಮೆಕ್ಕೆಜೋಳ, ಸೂರ್ಯಕಾಂತಿ ಮತ್ತು ಇತರೆ ಬೆಳೆ ನಿರ್ವಹಣೆ ಮತ್ತು ಅವುಗಳಿಗೆ ನೀಡಬೇಕಾದ ಪೋಷಕಾಂಶಗಳ ಬಗ್ಗೆ ಮಾಹಿತಿ ನೀಡಿದರು.
ಕ್ಯಾಲ್ಸಿಯಂ ಮತ್ತೆ ಬೋರಾನ್ ಕೊರತೆಯಿಂದ ಆಗಿರ್ತಕ್ಕಂಥದ್ದು. ಸೊ ಎಲ್ಲೆಲ್ಲಿ ಈ ರೀತಿ ಎಲೆಗಳು ಆಕಾರದಲ್ಲಿ ತುರಿಸ್ಕೊಂಡಿರ್ತವೆ, ಸೊ ಅಂತಹ ಒಂದು ಸಂದರ್ಭದಲ್ಲಿ ಒಂದು ಬೋರನೇಟೆಡ್ ಕ್ಯಾಲ್ಸಿಯಂ ಅಂತ ಬರುತ್ತೆ. ಸೊ ಇದನ್ನ 1 ಲೀಟರ್ ನೀರಿಗೆ 3 ಗ್ರಾಮ್ ಹಂಗೆ ಮಿಶ್ರಣ ಮಾಡ್ಕೊಂಡು ಸಿಂಪಡಣೆ ಮುಖಾಂತರ ನಮಗೆ ಏನು ಅದು ಎಲೆ ಮುಟ್ರಾಗ್ತಿದೆ ಮೆಕ್ಕೆಜೋಳದಲ್ಲಿ, ಸೊ ಆ ಒಂದು ಸಮಸ್ಯೆಯನ್ನು ಕೂಡ ನಾವು ನಿರ್ವಹಣೆ ಮಾಡಬಹುದು.